ನೋಡಿ, ಬ್ರಿಕೇಟ್ದು
Head northwest on State Highway nine towards Second Main Road, Vinayak Temple Road.
ಎಷ್ಟೊಂದು lighting hockey ಎರಡು ಮರಕ್ಕೆ. ಹಾಂ, ದೊಡ್ಡ ವೃಕ್ಷ ಇದು, ದೊಡ್ಡ ವೃಕ್ಷ ನೋಡಿ. ಆ ಕಡೆ ಒಂದು, ಈ ಕಡೆ ಒಂದು ದೊಡ್ಡ ವೃಕ್ಷಕ್ಕೆ ಕರೆಂಟನ್ನು ಕೊಟ್ಟಿದ್ದಾರೆ. ಈ ವೈರೆಲ್ಲ ಸುತ್ತಿದ್ದಾರೆ, ತುಂಬ ಎಲೆಕ್ಟ್ರಿಕ್ ಇದೆ. ಆಣಿ ಎಲ್ಲ ತುಂಬ ಆಣಿ ಆಣಿ ಹೊಡೆದಿದ್ದಾರೆ. ಸರ್ ನಮಸ್ಕಾರ ಸರ್. ಸರ್ ಇದು ಯಾಕೆ ಸರ್ ಲೈಟಿಂಗ್ ಹಾಕಿರೋದು ಮರಕ್ಕೆ, ವೃಕ್ಷಕ್ಕೆ ಲೈಟಿಂಗ್ ಏನಕ್ಕೆ ಸರ್ ಹಾಕಿರೋದು?
ಯಾವ್ದು ಏನೋ ಚೆನ್ನಾಗಿರ್ಲಿ ಅಂತ ಹಾಕಿದ್ದಾರೆ ಅಷ್ಟೇ ಸರ್ ಅದು.
ಯಾರು ಹಾಕಿರೋದು ಸರ್?
ಯಾರು
ಯಾರು ಹಾಕಿರೋದು ಸರ್?
ನಮ್ಗೆ ಗೊತ್ತಿಲ್ಲ ಸರ್, ನಾವು ಹೊಸ್ದಾಗಿ ಇವತ್ತೇ ಬಂದಿರೋದು.
ಹಾಂ, ಮೇಲೆ ಯಾರು ಸರ್ ಮ್ಯಾನೇಜರ್ ಇಲ್ಲಿ?
ಇವತ್ತು ಯಾರು ಇಲ್ಲ ಸರ್, ಇವತ್ತು ಯಾರು ಇಲ್ಲ ಸರ್ ಇಷ್ಟೊತ್ತಿನ.
ಅಲ್ಲ, ಮ್ಯಾನೇಜರ್ ಯಾರಿದ್ದಾರೆ ಸರ್? ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು ನಾವು?
ಬೆಳಿಗ್ಗೆ ಬನ್ನಿ ಸರ್, ಬೆಳಿಗ್ಗೆ ಬಂದು ಗೊತ್ತಾಗುತ್ತೆ.
ಅಲ್ಲ, ಮರಕ್ಕೆ ಲೈಟಿಂಗ್ ಹಾಕ್ಬಾರ್ದು.
ಆಯ್ತು, ನಾನು ತೆಗೆ ಕೇಳ್ತೀನಿ ಬಿಡಿ ಸರ್, ತೆಗೆ ಕೇಳ್ತೀನಿ.
ಹಾಂ, ಏನು ನಂಬರ್ ಇದ್ದರೆ ಕೊಡಿ, ಅವ್ರದ್ದು ಮ್ಯಾನೇಜರ್ ನಂಬರ್ ಇದ್ದರೆ ಕೊಡಿ, ಮಾತಾಡ್ತೀವಿ.
ಮ್ಯಾನೇಜರ್ ನಂಬರ್ ಇಲ್ಲ.
ಹಾಂ
ಹಾಂ ಭೈ, ಕೌನ್ ಕೌನ್ ಲಗಾಯ ಕರ್ಕೆ ಬೋಲ್ ರೇ ಲೈಟ್ ಲೈಟ್ ಆಫ್ ಮಾಡಾರಿ, ಆಫ್ ಮಾಡ್ಬಿಡ್ತೀನಿ ಬಿಡಿ. ಇದೇ ಹೇಳು ಬಂತು ತೆಗ್ಸಿ ಬಿಡಿ ಸರ್ ಅದು.
ಹಾಂ ದಯವಿಟ್ಟು ಎಲ್ಲ ಪೂರ್ತಿ ತೆಗೆಸ್ಬಿಡ್ಬೇಕು, ಒಂದು ಇರಬಾರ್ದು ಸರ್.
ಆಯ್ತು, ತೆಗ್ಸಿ ತೆಗ್ಸಿ ಬಿಡಿ.
ಸರಿ, ಈಗ ಆಫ್ ಮಾಡಿಸೋ ಕೆಲಸ ಮಾಡಿದ್ದೀನಿ, ನಾಳೆ ತೆಗೆಸ್ತೀನಿ ಅಂತ ಹೇಳಿದ್ದಾರೆ. ಜೈ ವೃಕ್ಷ ರಕ್ಷಾ.